ಹಲೋ, ಹಾಯ್, ನಮಸ್ಕಾರ, welcome back to the ಇನ್ನೊಂದು ಹೊಸ ವಿಡಿಯೋ. ಸೊ ಬರೀ ಇನ್ಸ್ಟಾದಲ್ಲೇ ವಿಡಿಯೋ ಮಾಡ್ತಿಲ್ಲ ಗುರು, ಯೂಟ್ಯೂಬ್ಗೂ ಬಾ ಗುರು, ಸ್ವಲ್ಪ ನೆನೆಸ್ಕೊ ಯೂಟ್ಯೂಬ್ನ ಅಂತ ನೀವೆಲ್ಲ ಕಮೆಂಟ್ ಹಾಕಿದ್ರಿ ಇನ್ಸ್ಟಾದಲ್ಲಿ. ಸೊ ಅದಕ್ಕೆ ಇವತ್ತು ಯೂಟ್ಯೂಬಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. <laughs> ಯೂಟ್ಯೂಬಲ್ಲೇ ನೋಡ್ತಾ ಇರೋದು ನೀವು, ನಾನು ಅದೇನು ಹೊಸ್ದಾಗಿ ಹೇಳ್ಬೇಕು ಅಂತ ಏನಿಲ್ಲ. ಸೊ ಹೊಸದೊಂದು ಪವರ್ ಟೀಲರ್ ತಂದಿದ್ವಿ, ಅದ್ರ ಬಗ್ಗೆ ಇಂಟ್ರಡಕ್ಷನ್ನು ಏನು ವಿಡಿಯೋ ಹಾಕಲಿಲ್ಲ, ಅದು ಹೇಗೆ ವರ್ಕ್ ಮಾಡ್ತಾಯಿದೆ ಏನು ಅಂತ. ಸೊ ಇಲ್ಲೇ ನಿಂತಿದೆ, ತಗೊಂಬಂದಿದ್ದೀನಿ ಪ್ರಾಕ್ಟಿಕಲಾಗಿ ನಿಮಗೆ ತೋರಿಸುವ ಅಂತಲೇ. ಸೊ ಇದೆಲ್ಲ ಇದರಲ್ಲೇ ಉಳುಮೆ ಮಾಡಿರೋದು. ಸೊ ಇದು ಎಲ್ಲ ಕೂಡ ಇದರಲ್ಲೇ ಉಳುಮೆ ಮಾಡಿರೋದು. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಇದು ಮುಂಚೆ ಯಾವ ಥರ ಇತ್ತು ಅಂತಂದರೆ ಅಲ್ಲಿದೆ ನೋಡಿ ಆ ಕಾಂಗ್ರೆಸ್ಸು. ಸೊ ಈ ಥರ ಇದೆ ನೋಡಿ, ಈ ಥರ ಇತ್ತು ಇಲ್ಲಿ, ಈ ಥರ ಇತ್ತು. ಇವಾಗ ತಾನೇ ಜಸ್ಟ್ ಆ ಕಡೆ ಸ್ವಲ್ಪ ಬಿಟ್ಟಿದ್ದೆ, ನಿನ್ನೆ ಮೊನ್ನೆ ಹೊಡೆದಿದ್ದೆಲ್ಲ. ಸೊ ಹಿಂಗಿತ್ತು, ಹಿಂಗೆ ಮಾಡಿದ್ದೀನಿ. ಚೆನ್ನಾಗಿದೆಯಾ, ಚೆನ್ನಾಗಿ ಬಂದಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇದ್ರ ಬಗ್ಗೆ ಸ್ಪೆಸಿಫಿಕೇಷನ್ ಏನಪ್ಪ ಅಂತಂದರೆ ಇದು ಬನ್ನಿ ಅದ್ರ ಹತ್ರಕ್ಕೆ ಹೋಗಿ ನಿಮ್ಗೆ ಹೇಳ್ತೀನಿ ಏನೇನು ಅಂತ. ಸೊ ಇದು ಮೇಯ್ನ್ಲಿ ಇದ್ರ ಹೆಸರು ಬಂದ್ಬಿಟ್ಟು power weeder. ಯಾವ ಕಂಪ್ನಿದಪ್ಪ ಅಂತ ಅನ್ನೋದಾದರೆ ಅಗ್ರಿಡಾನ್ ಅಂತ. ಅಗ್ರಿಡಾನ್ ಐತೆ ನೋಡಿ, 100% ಬೆಸ್ಟ್ ಕ್ವಾಲಿಟಿ. ಸೊ ಈ ಥರ ಇದೆ. ಇದು ಮೇಯ್ನ್ಲಿ ಬಂದುಬಿಟ್ಟು 7 HP petrol engine. So 4 stroke, 2 stroke ಅಲ್ಲ, 4 ಸ್ಟ್ರೋಕು. ಯಾವುದೇ ಥರ ಆಯಿಲ್ ಮಿಕ್ಸಿಂಗ್ ಇಲ್ಲ ಪೆಟ್ರೋಲ್ ಒಳಗಡೆ, ಡೈರೆಕ್ಟು ಪೆಟ್ರೋಲ್ನ ಇಂಜೆಕ್ಟ್ ಮಾಡ್ಕೊಳುತ್ತೆ. ನಮ್ಮ ಬೈಕು ಸ್ಕೂಟ್ರು ಯಾವ ಥರ ಓಡುತ್ತೋ ಅದೇ ಥರ ವರ್ಕ್ ಮಾಡುತ್ತೆ ಇದು. ಯಾವ ಥರ ಇದೆ ಇದರಲ್ಲಿ ಮುಂಚೆ 2 ಸ್ಟ್ರೋಕ್ ಬರೋದು, ಇವಾಗ 4 ಸ್ಟ್ರೋಕ್ ಮಾಡಿದಾರೆಲ್ಲ. ಸೊ ಇಲ್ಲಿ ಇದಿದೆ ನೋಡಿ, ಇದೇನಂತಾರೆ ಇದಕ್ಕೆ, ಏನೋ ಅಂತಾರೆ ನೆನಪಿಲ್ಲ ನನಗೆ. ಮಚ್ಚನ್ ಜಪಾನ್ ಕಂಪ್ನಿ ಇದೆ ನೋಡಿ, ಜಪಾನಿಂದ ಇದೆ. Japan, made by Japan. Japan ಬಂತು ಅಂದರೆ ನಮ್ಮ favourite Japan, most favourite. So ಇದು ಬಂದ್ಬಿಟ್ಟು ಎಕ್ಸಾಸ್ಟ್ ಪೈಪು. ಸೊ ಕೂಲಾಗಿದೆ. ಇದು ಏರ್ ಫಿಲ್ಟ್ರು. ಸೊ ಮತ್ತು ಇದು petrol tank. So 4 litre ಟ್ಯಾಂಕೇನೋ ಇರ್ಬೋದು, 3 ಲೀಟರ್ 3.5 ಏನೋ ಹೇಳಿದ್ರು, ಹತ್ತಿರ 4 ಲೀಟರ್ ಇರ್ಬೋದು. ಇಲ್ಲಿದೆ ನೋಡಿ. ಮತ್ತು ಇದು ಗೇರ್ ಬಾಕ್ಸು. ಮತ್ತು ಇದರಲ್ಲಿ ಡಿಫ್ರೆನ್ಷಿಯರ್ ಇಲ್ಲ, ಗೇರ್ ಬಾಕ್ಸ್ ಇದೆ. 2 ಫ್ರಂಟು, ಒಂದು ರಿವರ್ಸು. ಸೊ 2 ಫ್ರಂಟು, ರಿವರ್ಸ್ ಬಂದ್ಬಿಟ್ಟು ಇಲ್ಲಿ ಲಿವರಲ್ಲಿ ನಾವು ರಿವರ್ಸ್ನ ಮಾಡ್ಕೋಬೇಕು. ನ್ಯೂಟ್ಲ್ ಮಾಡಿಬಿಟ್ಟು ರಿವರ್ಸ್ ಇದನ್ನು ಲಿವರ್ನ ಹಿಡ್ಕೊಂಡ್ರೆ ರಿವರ್ಸ್ ಹೋಗುತ್ತೆ. ಇದೆರಡು ಫ್ರಂಟ್ಗೆ ಈ ಥರ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಮತ್ತು ಇದಕ್ಕೆ ಏನೇನೆಲ್ಲ ಹಾಕ್ಬೋದಪ್ಪ ಅಂತ ಆದರೆ, ಇವು ಬಂದ್ಬಿಟ್ಟು ಇವೇನಂತಾರೆ ಬ್ಲೇಡ್ಸ್ಗೆ, ಮರ್ತೋಯ್ತಲ್ಲ ಗುರು, ನೆನಪೇ ಬರಲ್ಲ ನನಗೆ. ಸೊ ಇದು ಬಂದ್ಬಿಟ್ಟು ನೇಗಿಲು, ಇದು ಸಾಲು ಮಾಡೋದಕ್ಕೆ ಈ ಥರ ಸಾಲು ಬೇಕಾದ್ರೆ ಮಾಡ್ಕೋಬೋದು. ಇದಕ್ಕೆ ಇನ್ನೊಂದು ಕಡ್ಡಿ ಬರುತ್ತೆ ಇದೇ ಥರ, ಇದೇನಿದೆಯೋ ಈ ಥರ ಕಡ್ಡಿ, ಮಾಮೂಲಿ ಕಡ್ಡಿ ಬರುತ್ತೆ. ಹಾಂ, ಇದು ರೋಟ್ರಿ, ಇವು ಕರೆಕ್ಟ್. ಅವನ್ನ ಹಾಕೊಂಡು ರೋಟ್ರಿ ಹೊಡಿಯೋದಕ್ಕೆ, ಕಡ್ಡಿ ಹಾಕೊಂಡು ರೋಟ್ರಿ ಹೊಡಿಬೇಕು. ನಾನಿದು ನೇಗಿಲು ಹಾಕಿದ್ದೀನಿ, ಚೆನ್ನಾಗಿ ಕಿತ್ಕೊಳ್ಳಿ ಎಲ್ಲ ಚೆನ್ನಾಗಿ ಅಂತ.
ನಡೀತೈತೆ, ಏನೂ ಆಗಲ್ಲ. ಸೊ ಇವು ರೋಟ್ರಿ. ಸೊ ಇದರಲ್ಲಿ 24 ಹಲ್ಲುಗಳಿದಾವೆ, 24 ರಾಡ್ ಈ ಥರದ್ದು ಹಾಕೊಂಡು ಹೊಡೆಯೋದು. ಸೊ ಮತ್ತು ಇದ್ರ ಜೊತೆಗೆ ಇಷ್ಟು ಕೊಟ್ಟಿದ್ದಾರೆ. ಇದೇನು ರೋಟ್ರಿ, ಇವೆರಡು, ಇದೊಂದು, ಇದು ಈ ಗಾಡಿ, ಇಷ್ಟು ನನಗೆ ಇದ್ರ ಜೊತೆ ಕೊಟ್ಟಿರೋದು. ಮತ್ತು ಎರಡು ವೀಲು ಅಲ್ಲಿದ್ದಾವೆ, ನೋಡ್ತಾ ಇರ್ಬೋದು. ಬನ್ನಿ ತೋರಿಸ್ತೀನಿ wheel. Button wheel, tubeless tyre ಅಂತೆ. ಮಾಮೂಲಿ ಎಲ್ಲದರಲ್ಲೂ ಡೈರೆಕ್ಟು ಇದೇ ಬಂದ್ಬಿಡುತ್ತೆ, ಅದೇನು ಟ್ಯೂಬ್ ಇಲ್ಲ ಟ್ಯೂಬ್ಲೆಸ್ ಇಲ್ಲ ಆ ಥರ ಬಂದ್ಬಿಡುತ್ತೆ. ಇದು ಟ್ಯೂಬ್ಲೆಸ್ ಟೈರು. ಏರ್ ಹೊಡಿಬೇಕು ಇದಕ್ಕೆ, ನೋಡ್ತಾ ಇರ್ಬೋದು ನೀವು. ಏರ್ ಹೊಡಿಬೇಕು, ಏರ್ ಹೊಡಿಯೋದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದೆ ನೋಡಿ, ಏರ್ ಕೂಡ ಹೊಡಿಬೇಕು ನಾವು ಇದಕ್ಕೆ. ಸೊ ಈ ಥರ ಇದೆ ಎರಡು ವೀಲು. ಸೊ ಮತ್ತು ಇದ್ರ ಪ್ರೈಸ್ ಬಂದ್ಬಿಟ್ಟು 30,000 ಆನ್ ರೋಡು. ಆನ್ ರೋಡು ಅಂತಾಗಿಂತ ಏನಿಲ್ಲ, ಇದಕ್ಕೆ ಯಾವುದೇ ಥರ ರಿಜಿಸ್ಟ್ರೇಷನ್ ಇಲ್ಲ, ಏನಿಲ್ಲ, ಯಾವ ಥರ DL ಬೇಕು ಅಂತ ಏನಿಲ್ಲ, ಏನಿಲ್ಲ. ಹೋಗೋದು ತರೋದು ಹೊಡೆಯೋದು ಅಷ್ಟೇ, ಸೈಕಲ್ ಇದ್ದಂಗೆ ಅಂತ ತಿಳ್ಕೊಬೋದು ನೀವು. ಯಾವ ಥರ ರಿಜಿಸ್ಟ್ರೇಷನ್ ಇಲ್ಲ, ಯಾವ ಥರ DL ಬೇಡ, ಏನು ಬೇಡ. ಸುಮ್ಮನೆ ತರೋದು, ಸ್ಟಾರ್ಟ್ ಮಾಡ್ಕೊಳೋದು, ಹೊಡೆಯೋದು. ಯಾರು ಬೇಕಾದ್ರೂ ಹೊಡಿಬೋದು, ನಿಮ್ಮ ಮನೇಲಿ ಯಾರಿದ್ರೆ ಎಲ್ಲರೂ ಹೊಡಿಬೋದು, ಏನು ತೊಂದರೆ ಇಲ್ಲ. ಮತ್ತು ಇದಕ್ಕೆ ಆಯಿಲ್ ಹಾಕಬೇಕು. ಸೊ ಇದು ಇಂಜಿನ್ ಆಯಿಲ್ ಅಂತ ಅನ್ಸುತ್ತೆ I think. Engine oil ಹಾಕೋದಕ್ಕೆ 1 ಲೀಟರ್ ಇಂಜಿನ್ ಆಯಿಲು ಮತ್ತು ಗೇರ್ ಆಯಿಲು 2 ಲೀಟರ್ ಬರುತ್ತೆ. ಸೊ ಅದ್ರ ಕ್ಯಾಪು ಇಲ್ಲಿದೆ ನೋಡಿ, ಈ ಕಡೆನೂ ಒಂದು ಕ್ಯಾಪ್ ಇದೆ. ಇದು ಇಂಜಿನ್ ಆಯಿಲ್ಗೆ ಈ ಕ್ಯಾಪು, 2 ಕ್ಯಾಪ್ ಇಂಜಿನ್ ಆಯಿಲಿಗೆ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ ನೋಡಿ. ಇದು ಬಂದ್ಬಿಟ್ಟು 30,000 ರುಪೀಸು ಅಷ್ಟೇ, ಕ್ಯಾಶ್ ಕೊಡೋದು ತರೋದು. 2 ಲೀಟ್ರ್ ಆಯಿಲನ್ನು ಹಾಕ್ಕೊಟ್ರು ನನಗೆ, 2 ಲೀಟ್ರ್ 3 ಲೀಟ್ರ್, ಅದು 1.5, ಇದೊಂದು 1, 3 ಲೀಟ್ರ್ ಆಯಿಲ್ ಕೊಟ್ಟಿದ್ರು ನನಗೆ. ನಾನು ಒಂದು ಆರಾಮಿಗೆ ಒಂದು ಅರ್ಧ ಲೀಟ್ರ್ ಮಿಕ್ಕಿದ್ದು ನನ್ನ ಗಾಡಿಗೆ ಹಾಕೊಂಡೆ ಬೈಕಿಗೆ. ಸೊ ಒಂದು 3 ಲೀಟ್ರ್ ಆಯಿಲ್ ಕೊಟ್ಟರು ನನಗೆ. ಈ ಥರ ಇದೆ ನೋಡಿ ಫ್ರಂಟ್ ಲುಕ್ ಯಾವ ಥರ ಇದೆ ಅಂತ. ಮತ್ತು ಇದು ಆಪ್ರೇಟ್ ಮಾಡೋದು ಹೇಗಪ್ಪ ಅಂತಂದರೆ, ಮೊದಲನೇದಾಗಿ ಇಲ್ಲಿ ಕಿಕ್ ಸ್ಟಾರ್ಟ್ ಎಳಿಬೇಕು ಕಿಕ್ಕು. ಮತ್ತು ಇಲ್ಲಿ ಆನ್ ಆ್ಯಂಡ್ ಆಫ್ ಸ್ವಿಚ್ ಕೊಟ್ಟಿದ್ದಾರೆ. ಅದೇ ಥರ ಕೀಲೆಸ್ ಎಂಟ್ರಿ, ಡೈರೆಕ್ಟಾಗಿ ಇದನ್ನು ಆನ್ ಮಾಡಿ ಇಲ್ಲಿ ನ್ಯೂಟ್ಲ್ ಮಾಡಬೇಕು. ಇದು ಸೆಕೆಂಡ್ ಗೇರು ನ್ಯೂಟ್ಲಾಗಿದೆ. ಬನ್ನಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಡೈರೆಕ್ಟ್ ಕಿಕ್ಕು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಮತ್ತೆ ಇಲ್ಲಿ ಆಕ್ಸಲೇಟರ್ ಇದೆ. ಸೊ ಇದಕ್ಕೆ ಯಾಕಪ್ಪ ಹಗ್ಗ ಕಟ್ಟಿದ್ದೀನಿ ಅನ್ನೋದಾದರೆ, ಎಕ್ಸಲೇಟರ್ನ ಎನಿ ಟೈಮ್ ಹಿಂಗೆ ಇಟ್ಕೊಂಡು ಕುತ್ಕೊಳೋದಕ್ಕಾಗಲ್ಲ, ಅದಕ್ಕೋಸ್ಕರ ಹಗ್ಗ ಕಟ್ಟಿದ್ದೀನಿ. ಸೊ ಮತ್ತೆ ನೀವು ನೋಡ್ತಾ ಇರ್ಬೋದು, ಇದು ರಿವರ್ಸ್ ಗೇರು, ಇದು ಕ್ಲಚ್ಚು, ಇದು ಕ್ಲಚ್ ಹಿಡ್ಕೊಂಡು ಇದು ಗೇರು. ಮುಂದಕ್ಕೆ ಹಾಕಿದ್ರೆ ಫಸ್ಟ್ ಗೇರ್ ಬೀಳುತ್ತೆ, ಹಿಂದಕ್ಕೆ ಹಾಕಿದ್ರೆ ಸೆಕೆಂಡ್ ಗೇರು, ಎರಡು ಫ್ರಂಟ್ಗೆ ಇದು ಹಾಕೋದು. ರಿವರ್ಸ್ಗೆ ಲಿವರ್ ಇದೆ. ಸೊ ಎಕ್ಸಾಸ್ಟ್ ನೋಟ್ ಕೇಳ್ಕೊಳ್ಳಿ ಯಾವ ಥರ ಇದೆ ಅಂತ.
ಸೊ ನೋಡಿದ್ರಲ್ಲ exhaust note. So sound voice ಕೇಳಲ್ಲ, ಆಫ್ ಮಾಡ್ತೀನಿ. ಸೊ ಮತ್ತು ಇದು ಬಂದ್ಬಿಟ್ಟು ಹಿಂದ್ಗಡೆ ಚಾಪ್ ಕಟರ್ ಏನಾರು ಹಾಕೊಂಡು, ಅಲ್ಲ ಏನಕ್ಕೋ ಹೇಳಿದ್ರು, ಏನೋ ಔಷಧಿ ಹೊಡೆಯೋದಕ್ಕೆ ಪಂಪ್ ಹಾಕೋದಕ್ಕೆ ಅಂತ ಅಂದ್ಕೊಂತೀನಿ ಏನೋ ಹೇಳಿದ್ರು. ಸೊ ಯಾವ ಥರ ವರ್ಕ್ ಮಾಡುತ್ತೆ ಅನ್ನೋದಾದರೆ ಇದು ಸೊ ಟ್ರ್ಯಾಕ್ಟ್ರಲ್ಲಿ ಇರುತ್ತೆ ನೋಡಿ, ಟ್ರ್ಯಾಕ್ಟ್ರಲ್ಲಿ ಹಿಂದ್ಗಡೆಗೆ ರೋಟ್ರಿ ಹಾಕೋದಕ್ಕೆ ಅಂತ ಯೂಸ್ ಮಾಡ್ತಾರೆ ಅದನ್ನು. ಸೊ ಈಗ ಒಂದು ರಾಡ್ ಹಾಕ್ಬಿಟ್ಟು ರೋಟ್ರಿಗೆ ರೊಟೇಟ್ ಆಗೋದಕ್ಕೆ, ಇದು ರೊಟೇಟ್ ಆಗ್ತಾ ಇರುತ್ತೆ ಒಳಗಡೆ, ಬಿಸಿ ಆಗಿದೆ ಇದು. ಸೊ ಮತ್ತು ಇದು ನೇಗ್ಲು, ಇದನ್ನು ಪಿನ್ ತೆಗಿಯೋದು ನೋಡಿ, ಇಲ್ಲಿ ಪಿನ್ ಇದೆ ಸರ್ ನೋಡಿ, ಇಲ್ಲಿ ಪಿನ್ ಇದೆ. ಈ ಪಿನ್ ತೆಗೆದ್ಬಿಟ್ಟು ಇದನ್ನು ಎತ್ಕೊಂಡ್ರೆ ಈ ನೇಗ್ಲು ಹೊರಗಡೆ ಬರುತ್ತೆ. ಇಲ್ಲಿಗೆ ಎಲ್ಲ ಥರ ನೇಗ್ಲು ಹಾಕ್ಬೋದು, ಕುಂಟೆ ನೇಗಿಲು, ಆಮೇಲೆ ನಿಮಗೆ ಯಾವ್ಯಾವ ಥರ ಬೇಕು ಎಲ್ಲ ಥರ ಸಿಗುತ್ತೆ. ಸಣ್ಣ ಟ್ಯಾಕ್ರಿ ಥರ ಇದು, ಈಗ ದೊಡ್ಡ ಟ್ಯಾಕ್ರಿಗೆ ಏನೇನೆಲ್ಲ ಸಿಗುತ್ತೋ ಅದೆಲ್ಲ ಸಿಗುತ್ತೆ. ಇದಕ್ಕೆ ಪಿನ್ ಕೊಟ್ಟಿರ್ತಾರೆ, ನಾನು ಸ್ಕ್ರೂ ಹಾಕಿದ್ದೀನಿ, ಪಿನ್ ಮರ್ತು ಬಂದ್ಬಿಟ್ಟೆ, ಮನೇಲೈತೆ. ಸೊ ಮಿನಿ ಟ್ಯಾಕ್ಟ್ರಿನ ಅಂತ ಹೇಳ್ಬೋದು, ಟ್ಯಾಕ್ಟ್ರಿ ಥರ ವರ್ಕ್ ಮಾಡುತ್ತೆ, ಎಲ್ಲ ಥರ ವರ್ಕ್. ಮೇಲೆ ಟಿಪ್ಪರೆಲ್ಲ ಹಾಕ್ಬೋದು, ಟ್ರೈಲರೆಲ್ಲ ಹಾಕಿ ನಾವು ಹೊಡಿಬೋದು. ಅಡ್ಜಸ್ಟಬಲ್ ಹ್ಯಾಂಡ್ಲು ನೋಡಿ, ಲೂಸ್ ಮಾಡ್ಕೊಂಡ್ರೆ ಅಡ್ಜಸ್ಟಬಲ್ ಮಾಡ್ಕೋಬೋದು. ಹಾಂ, ಮತ್ತು ಇಲ್ಲೊಂದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ, ಇದಕ್ಕೆ ಸ್ಟ್ಯಾಂಡ್ ಕೂಡ ಇದೆ. ಆರಾಮ ಸ್ಟ್ಯಾಂಡ್ ಹಾಕಿ ನಿಲ್ಸೋದು, ಒಳಗಡೆ ಎಲ್ಲ ರಿಸ್ಕೇ ಇಲ್ಲ ನೋಡಿ, ಈ ಥರ ಇದೆ. ಮತ್ತು ಇದಕ್ಕೆ ನಾನು ನನಗೆ ಬೇಕಾಗಿರೋದು ಇಷ್ಟೇ, ನನಗಿದು ಈ ಥರ ಹೊಡೆದ್ಬಿಟ್ಟು ಕುಂಟೆ ಬೇಕು ನನಗೆ ಸಾಲು ಮಾಡೋದಕ್ಕೆ. ಈ ಥರ ಇದು ಕುಂಟೆ ನಾನು ಮಾಡಿಸಿದ್ದೆ ನೋಡಿ, ಈ ಥರ ಬಂದಿದೆ ಸಾಲು. ಇಷ್ಟೊಂದು ಬಂದಿರಲಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಕಟ್ಕೊಂಡೆ. ಸೊ ನಂದು ಕುಂಟೆನೂ ಕೂಡ ಮಾಡಿಸಿದ್ದೀನಿ ಒಂದು ಇರಲಿ ಅಂತ. ಸೊ ನಾನು ಮಾಡಿಸಿದ್ದು ರೆಡಿಮೇಡ್ ಕುಂಟೆ ಸಿಗುತ್ತೆ, ಅವರೇ ಕೊಡ್ತಾರೆ. ಅದಕ್ಕೆ 5,000 ರೂಪಾಯಿ ಏನೋ ಹೇಳಿದ್ರು, 5,000 ರೂಪಾಯಿ ಮೇಲೆ ಹೇಳಿದ್ರು. ನಾನೊಂದು ಜುಗಾಡ್ ಮಾಡಿ ಮಾಡಿಸಿದ್ದೀನಿ. ಇದು ಬಂದ್ಬಿಟ್ಟು ನನಗೆ ಆಗಿದ್ದಿದ್ದು ಹತ್ತತ್ರ ನಿಯರ್ಲಿ 3,000 ರೂಪಾಯಿ ಆಯಿತು. ಸೊ ಇನ್ನೂ 2,000 ರೂಪಾಯಿ ನನಗೆ ಉಳಿದ್ವು, ಅದೇ ದುಡ್ದಂಗೆ ಅಂತ ತಿಳ್ಕೊಂಡೆ. ಸೊ ಇದು ಬಂದ್ಬಿಟ್ಟು ಇದು ಒಂದಕ್ಕೆ 1,000 ರೂಪಾಯಿ. ಇದು ಅಡ್ಜಸ್ಟಬಲ್ ರಾಡು, ಟಾಪ್ ಲಿಂಕ್ ಏನೋ ಅಂತಾರೆ ಇದಕ್ಕೆ, ಅದಕ್ಕೆ 1,000 ರೂಪಾಯಿ. ಸೊ ಮಿಕ್ಕಿದ್ದು ಇದೆಲ್ಲ ರಾಡು ನಮ್ಮನೇಲಿತ್ತು. ಸೊ ಇದು ಎಲ್ಲ ತಗೊಂಡು ಮಾಡಿಸ್ದೆ. ಸೊ ಮಾಡಿಸಿದ್ಕೆ ಅಣ್ಣ 1,500 ರೂಪಾಯಿ ತಗೊಂಬಿಟ್ಟ, 1,300 ರೂಪಾಯಿ ಏನೋ ತಗೊಂಬಿಟ್ಟ. ಸೊ ಇದನ್ನು ಯಾವ ಥರ ಯಾವ ರೀತಿಯಪ್ಪ ಹಾಕೋದಂದಾದರೆ, ಸೊ ಇದನ್ನು ಹಿಂಗೆ ಇಲ್ಲಿಗೊಂದು ರಾಡ್ ಇದೆ, ಹೀಗೆ ಒಂದು ರಾಡ್ ಅಲ್ಲಿ ಅದ್ರಲ್ಲಿ ಹಾಕಿದ್ದೀನಿ, ನೇಗಿಲು ಹಾಕಿದ್ದೀನಲ್ಲ ಅಲ್ಲಿ. ಸೊ ಇದನ್ನು ಈ ಥರ ಹಾಕೋದು. ಸೊ ಈ ಸ್ಕ್ರೂನ ಇಲ್ಲಿಗೆ ಹಾಕೋದು. ಸೊ ಅಲ್ಲಿಗೆ ಹಾಕ್ಬಿಟ್ಟು ಇದು ಮೇಲೆ ಹಾಕೋದು. ಅಲ್ಲಿದೆ ನೋಡಿ, ಬನ್ನಿ ತೋರಿಸ್ತೀನಿ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಅದಕ್ಕೆ ಮತ್ತೆ ಬೇರೆ ತಗೋಬೇಕಾಗುತ್ತೆ ಅಂತ ನಾನು ಅದಕ್ಕೆ ಅಡ್ಜಸ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ನನಗೆ ಸದ್ಯಕ್ಕೆ ನೋಡ್ಕೊಂಡ ಅಂತ ಏನು ಪ್ರಾಬ್ಲಮ್ ಏನಿಲ್ಲ ಅಂತ. ಸೊ ಇದನ್ನು ಇಲ್ಲಿಗೆ ಸ್ಕ್ರೂ ಹಾಕಿ ಇದನ್ನು ಮಾಡಿಬಿಟ್ಟು ಇದನ್ನು ಟಾಪ್ ಲಿಂಕ್ ಇಲ್ಲಿಗೆ ಅಡ್ಜಸ್ಟ್ ಮಾಡಿಬಿಟ್ರೆ ಮುಗೀತು, ಕರೆಕ್ಟಾಗಿ ಪಕ್ಕಾ ವರ್ಕ್ ಆಗುತ್ತೆ ಗುರು. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದಿದ್ದೆಲ್ಲ ಪಕ್ಕಾ ವರ್ಕ್ ಆಗುತ್ತೆ. ಸೊ ಅದಕ್ಕೆ ಈ ಥರ ಇದೆ. ಮತ್ತು ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನನಗೆ ಆದಷ್ಟು ನಾನು ತಿಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇದ್ರ ಟ್ರೈಲರೆಲ್ಲ ಸಿಗುತ್ತೆ, ಅಡ್ಜಸ್ಟ್ಮೆಂಟ್ಸು ಭಾಳ ಇದ್ದಾವೆ, ಇದು ಸೇಮ್ ಟ್ಯಾಕ್ಟ್ರಿ ಥರ ಎಲ್ಲ ಸಿಗುತ್ತವೆ. ಕುಂಟೆ ಆಗಲಿ, ನೇಗಿಲಾಗಲಿ, ಆಮೇಲೆ ಸಾಲು ಮಾಡೋದಾಗಲಿ, ಬಳಗುಂಟೆ ಇಕ್ಕೋದು, ಬಳಗುಂಟೆ ಅಲ್ಲ ಅದೇನೋ ಅಂತಾರೆ, ಎಲ್ಲ ಥರದ ಸಿಗುತ್ತೆ ಗುರು, ಎಲ್ಲ ಥರ ಸಿಗುತ್ತೆ.
ಇದು ಬಂದ್ಬಿಟ್ಟು 7 HP. ಇದು ಬಂದ್ಬಿಟ್ಟು ಕರೆಕ್ಟಾಗಿ 7 HPದು. ಆಮೇಲೆ ಇದರಲ್ಲಿ ನೆಕ್ಸ್ಟ್ ಮಾಡಲು ಅಂದರೆ 7.5 HP, 8 HP, 9 HP, 10 HP ತಕ್ಕನ ಇದ್ದಾವೆ. ಸ್ಟಾರ್ಟಿಂಗ್ 3 HPಯಿಂದನೂ 4 HPಯಿಂದನೂ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಬರ್ತವೆ. 3 HP, 4 HPದಾದರೆ ಸಿಂಪಲಾಗಿ ಎಡೆ ಕುಂಟೆ ಹೊಡೆಯೋ ಥರ ಬರುತ್ತೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ರೋಟ್ರಿ ಅಗಲ ಆಗ್ತಾ ಹೋಗುತ್ತೆ. ಈಗ 9 HP ಅಂದರೆ ಸೇಮ್ ರೋಟ್ರಿನೇ ಇನ್ನೂ ಸ್ವಲ್ಪ ದೊಡ್ಡದು ಹಾಕೋಬೋದು, ಆ ಥರ ಬರ್ಬೋದು, ಬರುತ್ತೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಇದು ಬಂದ್ಬಿಟ್ಟು ಕರೆಕ್ಟಾಗಿ 7 HPದು. ಮೈಲೇಜ್ ವಿಷಯಕ್ಕೆಲ್ಲ ಬರೋದಾದರೆ 1 ಅವರಿಗೆ ಹತ್ತತ್ರ 1 ಲೀಟ್ರ್ ಮೇಲೆ 1, 1.25 ಲೀಟ್ರು ಪೆಟ್ರೋಲ್ ತಗೊಳತ್ತೆ. ಈ ಥರ ಇದೆ. ಏನು ಇದರಲ್ಲಿ ಜಾಸ್ತಿ ಮೇಂಟೆನೆನ್ಸ್ ಅನ್ನೋದಾದರೆ ಆಯಿಲ್ ಚೇಂಜ್ ಮಾಡ್ಕೋಬೇಕು, ಆ ಬ್ಲೇಡ್ ಏನಾದ್ರು ಸೌದೋದ್ರೆ ಬ್ಲೇಡ್ ಹಾಕ್ಸ್ಕೋಬೇಕು ಅಷ್ಟೇ. ಕ್ಲೀನಾಗಿ ಆಯಿಲ್ ಒಂದು ಕರೆಕ್ಟಾಗಿ ಚೇಂಜ್ ಮಾಡ್ಕೊಂಡ್ರೆ ಸಾಕು. ಸೊ ನಾನು ಇದು ತಂದೆ ಒಂದು 10 ಅವರ್ ಹೊಡೆದಿದ್ದೀನಿ, ಗೊತ್ತಿಲ್ಲ ಇನ್ನೂ ಯಾವುದೇ ಥರ ಮೇಂಟೆನೆನ್ಸ್ ಬಂದಿಲ್ಲ. ಆಯಿಲ್ ಸ್ವಲ್ಪ ಕಡಿಮೆ ಆಗಿತ್ತು, ಹಾಕ್ಕೊಂಡಿದ್ದೀನಿ, ಅದೆಲ್ಲ ಲೀಕ್ ಆಗೋಗಿತ್ತು. ಕರೆಕ್ಟಾಗಿ ಇದೆ ಆಯಿಲ್ ಪೈಲ್ ಏನು ಕಡಿಮೆ ಆಗಿರಲಿಲ್ಲ, ನಾನೇ ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಲೀಕ್ ಆಗ್ತಾಯಿದೆ. ನೋಡಿ ಇಲ್ಲಿ ಮಣ್ಣೆಲ್ಲ ಇದಾಗ್ಬಿಟ್ಟಿದೆಯಲ್ಲ. ಸೊ ಯಾವ ಥರ ಮೇಂಟೆನೆನ್ಸ್ ಇನ್ನೂ ಬಂದಿಲ್ಲ, ಒಂದು 10 ಅವರ್ ಹೊಡೆದಿದ್ದೀನಿ ಆಲ್ರೆಡಿ. ಈಗ ಆಯಿಲ್ ಕೂಡ ಚೇಂಜ್ ಮಾಡ್ಬೇಕು, ಅದಕ್ಕೆ 10ರಿಂದ 12 ಅವರ್ ಒಳಗಡೆ ಚೇಂಜ್ ಮಾಡ್ಕೊಳ್ರಿ ಅಂತ ಹೇಳಿದರು. ಇವಾಗ ತಾನ ಮಾಲೆ ನಿಲ್ಸಿದ ಮೇಲೆ ಚೇಂಜ್ ಮಾಡ್ಬೇಕು ಆಯಿಲ್ನ. ಸೊ ನೋಡುವ, ಈ ಥರ ಇದೆ. ಯಾವುದೇ ಥರ ನನಗೇನು ಪ್ರಾಬ್ಲಮ್ ಮಾಡಿಲ್ಲ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನು ಅಂತ. ಮತ್ತು ಸರ್ವೀಸು ನಮ್ಮ ಹೊಸದುರ್ಗದಲ್ಲೇ ಇದೆ. ಇದು ನೋಡಿ, ನೀವು ಆನ್ಲೈನಲ್ಲಿ ಕಮ್ಮಿ ಸಿಗುತ್ತೆ ಅಂತ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಆನ್ಲೈನಲ್ಲಿ 28,000 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಇನ್ನು 2,000 ರೂಪಾಯಿ ದುಡ್ಡು ಉಳಿತವೆ ಅಂತ ನೀವು ಆನ್ಲೈನಲ್ಲಿ ಯಾವುದೇ ಕಾರಣಕ್ಕೂ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತೀನಿ. ಯಾಕಪ್ಪ ಅನ್ನೋದಾದರೆ, ಆನ್ಲೈನಲ್ಲಿ ತಗೊಂತೀರ, ಅದೇನಾದ್ರು ಒಂದು ಪ್ರಾಬ್ಲಮ್ ಬಂತು ಅಂತಂದರೆ ಆನ್ಲೈನಲ್ಲಿ ಯಾರನ್ನ ಅಂತ ಕೇಳ್ತೀರಾ, ಕಸ್ಟಮರ್ ಕೇರ್ ಫೋನ್ ಮಾಡಿದರೆ ಅವರು ಕಸ್ಟಮರ್ ಕೇರ್ ರೆಸ್ಪಾನ್ಸ್ ಮಾಡ್ತಾರಾ? ಅದಕ್ಕೆ ಹೇಳ್ತಿರೋದು ಆನ್ಲೈನಲ್ಲಿ ತಗೋಬೇಡಿ. ಡೈರೆಕ್ಟ್ ಸ್ಟೋರಲ್ಲೇ ಹೋಗಿ 2,000 ರೂಪಾಯಿ ಎಲ್ಲ 3,000 ರೂಪಾಯಿ ಜಾಸ್ತಿ ಆಗಲಿ ಸ್ಟೋರಲ್ಲೇ ತಗೊಳ್ಳಿ. ಯಾಕಪ್ಪ ಅನ್ನೋದಾದರೆ ಏನಾರು ಒಂದು ಆಯ್ತು ಅಂದರೆ ಸರ್ವಿಸ್ಗೆ ಅವ್ರನ್ನ ಕೇಳ್ಬೋದು, ಈ ಥರ ಆಗಿದೆಯಪ್ಪ ನಿಮ್ಗೆ ಕೊಟ್ಟಿರೋದು ರೆಡಿ ಮಾಡಿಕೊಡಿ ಅಂತ ನಾವು ಕೇಳ್ಬೋದು. ಆದರೆ ಆನ್ಲೈನಲ್ಲಿ ಆ ಥರ ಬರೋಲ್ಲ. ಅರ್ಥ ಆಯಿತು ಅಂದ್ಕೊತೀನಿ. ಆನ್ಲೈನಲ್ಲಿ ತಗೋಬೇಡಿ, ಬೇರೆ ಏನಾರು ತಗೊಳ್ಳಿ. ಈಗ ಮೊಬೈಲ್ ಪೌಚ್ ಆಗಲಿ ಆ ಥರದವು, ಅದಕ್ಕೆ ಸರ್ವಿಸ್ ಇಲ್ಲ ಅನ್ನೋದಾದ್ರೆ ತಗೊಳ್ಳಿ. ಇದಕ್ಕೆ ಸರ್ವಿಸ್ ಬೇಕೇ ಬೇಕು, ಮೇನ್ ಬೇಕಾಗಿರೋದೇ ಸರ್ವಿಸು. ಹಾಗಾಗಿ ಆನ್ಲೈನಲ್ಲಿ ತಗೋಬೇಡಿ ಅಂತ ನಾನು ಇದನ್ನು ಸ್ಪೆಸಿಫಿಕ್ಕಾಗಿ ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಡಿ, ಸರಿನಾ? ಮತ್ತು ಇದ್ರ ಆಕ್ಸ್ಲೇಟ್ರು ಈ ಥರ ಇದೆ, ಅವೆಲ್ಲ ಹೇಳಿದ್ನಾ ಇಲ್ಲ ಗೊತ್ತಿಲ್ಲ. ಸೊ ಇದು ಆಕ್ಸ್ಲೇಟ್ರು ಈ ಥರ ಬರುತ್ತೆ, ಹಿಂಗೆ ನಿಲ್ಲುತ್ತೆ, ಅದು ಸ್ಟಾರ್ಟ್ ಮಾಡಿದಾಗ ನಿಲ್ಲಲ್ಲ, ಅದಕ್ಕೆ ನಾನು ಈ ಥರ ಹಗ್ಗ ಕಟ್ಟಿದ್ದೀನಿ. ಸೊ ಇದನ್ನ ಹಿಂಗೆ ಮಾಡಿಬಿಟ್ಟು ಹಿಂಗೆ ಹಗ್ಗ ಕಟ್ಟಿಬಿಟ್ರೆ ಇಲ್ಲಿಗೆ, ಸೊ ನನಗೆ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತಿಲ್ಲ ಅಂದರೆ ಇಲ್ಲಿ ಹಿಂಗೆ ಹಿಡ್ಕೋಬೇಕು, ಬೆಳ್ಳ ನೋವು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಹಗ್ಗ ಕಟ್ಟಿರೋದು. ಈ ಥರ ಇದೆ ನೋಡಿ. ಪ್ರೈಸಿಂಗ್ ವಿಷಯ ಹೇಳಿದ್ನಲ್ಲ ಅವಲೇ, 30,000 ಮತ್ತು ಇಷ್ಟು ಆಕ್ಸೆಸರೀಸ್ ನನಗೆ ಕೊಟ್ಟಿದ್ದಾರೆ. ಸೊ ವಿಡಿಯೋ ಇಷ್ಟ ಆಗಿರುತ್ತೆ. ನಮ್ಮ ಹೊಸ್ದುರ್ಗದಲ್ಲಿ, ಹೊಸ್ದುರ್ಗದವ್ರು ನೋಡ್ತಿದ್ರೆ ಹೊಸ್ದುರ್ಗದಲ್ಲೇ ಸ್ಟೋರ್ ಇದೆ. ಸಾಯಿ ಅಗ್ರಿಮಾರ್ಟ್ ಏನೋ ಇದೆ. ಹಾಂ, ಸಾಯಿ ಅಗ್ರಿಮಾರ್ಟ್ ಅಂತ ಅದೇ ಮೀನು ಮಾರ್ಕೆಟ್ ಮುಂದೆ ಎಲ್ಲ ಇದೆಯಲ್ಲ, ಅದೇ ಅಗ್ರಿಮಾರ್ಟಲ್ಲೇ ತಗೊಂಡಿದ್ದು ನಾನು. ಅಲ್ಲ ಹೋಗಿ ವಿಚಾರಿಸ್ಕೊಳ್ಳಿ ಅಣ್ಣ, ಚೆನ್ನಾಗೆಲ್ಲ ರೆಸ್ಪಾನ್ಸ್ ಮಾಡಿ ನನಗೆಲ್ಲ ಚೆನ್ನಾಗಿ ಹೇಳ್ಕೊಟ್ರು ಎಲ್ಲ ಯಾವ್ಯಾವ ಥರ ಅಂತ. ಲಾಸ್ಟ್ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಲಾಸ್ಟ್ ವೀಡಿಯೋನು ಒಂದ್ಸತಿ ಹೋಗಿ ನೋಡಿ, ಅದನ್ನು ಯಾವ ಥರ ಪರ್ಚೇಸ್ ಮಾಡಿದೆ, ಅಲ್ಲಿ ಏನೆಲ್ಲ ಪ್ರೋಸೆಸ್ ನಡೀತು ಅನ್ನೋದನ್ನು ಕೂಡ ನಾನು ವೀಡಿಯೋ ಮಾಡಿ ತಿಳಿಸಿದ್ದೀನಿ ನಿಮಗೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಎಂಡ್ ಮಾಡ್ತೀನಿ. Okay friends, bye.